ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗೀಕ ಶ್ರವಣ ಮಾಡೋದ್ರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. ಇಪ್ಪತ್ತೇಳನೇ ಅಧ್ಯಾಯ. ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಮನಸ್ಸಿನಿಂದಲೇ ಸದ್ಗುರುವಿನರಿದು ಚಿಂತಿಸಿ ನಮ್ರದಿ ಜನನ ಮರಣಗಳೆಂಬ ದುಃಖವು ಅಳಿಯುವುದು ಬಹು ತೀರ್ವದಿ. ಭಕ್ತರಕ್ಷಕನಾದ ಸದ್ಗುರುವವರ ಶ್ರಮವನ್ನು ಕಳೆಯುತ್ತ ವ್ಯಕ್ತವಾಗಿಯೇ ಮಳೆಯೇ ಸರಿಸಿದನೊಲಿದು ದಾಸರ ಪರೆಯುತ್ತ. ಹೇ ಸಿದ್ಧಾರೂಢ ಯತೀಶ್ವರನೇ, ನಿನಗೆ ಜಯವಾಗಲಿ. ನೀನು ಅಭಯದಾನು ಮತ್ತು ಉದಾರನಿದ್ದಿ. ನಿರ್ಗುಣ ಬ್ರಹ್ಮನು ನೀನೇ ಇದ್ದು ಸಗುಣ ಅವತಾರ ಧರಿಸುತ್ತಿ. ನೀನು ದಯಾಸಾಗರನಾಗಿರುಯು, ದೀನಬಂಧು ಆಗಿರುತ್ತಿ. ನಿನ್ನ ನಾಮವನ್ನು ಶ್ರಮದಿಂದ ಉಚ್ಚರಿಸಿದ ಮಾತ್ರದಿಂದ ಪಾಪಗಳು ದಿಗ್ಭ್ರಮೆ ಹೊಂದಿ ಓಡುತ್ತವೆ. ನಿನ್ನ ಭಕ್ತರಿಗೆ ಆ ನಾಮದಿಂದ ಸರ್ವ ಕಾಮನೆಗಳು ಪೂರ್ಣವಾಗುತ್ತವೆ. ಇತರ ಯಾವ ಸಾಧನೋಪಾಯವನ್ನು ಮಾಡದೆ ನಿನ್ನ ಚರಣ ಚಿಂತನೆಯಿಂದಲೇ ನಿನ್ನ ಭಕ್ತರು ಭವಭಯವನ್ನು ಕಳೆದುಕೊಳ್ಳುತ್ತಾರೆ. ನಿನ್ನ ಮುಖದಿಂದ ಹೊರಡುವ ಭಾಷಣವು ಅಮೃತಕ್ಕಿಂತ ಸಿಹಿಯಾಗಿದ್ದು ಶ್ರವಣ ಮಾತ್ರದಿಂದ ಎಲ್ಲ ಪಾಪಗಳು ಹೋಗಿ ಆನಂದದಿಂದ ಮನಸ್ಸು ಶಾಂತವಾಗುತ್ತದೆ. ಭಕ್ತರ ಸಖನೇ, ನೀನು ಸುಖವು. ಅದಕ್ಕಾಗಿ ನಿರಾಮಯನು, ನಿತ್ಯನು, ಆನಂದಮಯನು ಆಗಿರುವಂಥ ನೀನು ಅವರ ಸುಖೋದ್ದೇಶೆಯನ್ನು ಉಪಾಯಗಳನ್ನು ಮಾಡುತ್ತೀ. ಇರಲಿ, ಸಿದ್ಧಾಶ್ರಮದಲ್ಲಿ ಪ್ರತಿ ವರ್ಷ ಶ್ರಾವಣ ಮತ್ತು ಶಿವರಾತ್ರಿಗೆ ಮಹೋತ್ಸವಗಳಾಗುವವು. ಆ ಸಮಯದಲ್ಲಿ ಏಳು ದಿವಸಗಳ ತನಕ ರಾತ್ರಿ ಹಗಲು ಭಜನೆ ಕೀರ್ತನಾದಿಗಳು ನಡೆಯುತ್ತಿರುತ್ತವೆ. ಶಿವರಾತ್ರಿ ಮಹೋತ್ಸವಕ್ಕೆ ಲಕ್ಷಾವಧಿ ಜನರು ಬರುವರು. ಇವರೆಲ್ಲರ ದಿಶೆಯಿಂದ ಮಠದಲ್ಲಿ ಅಡಿಗೆ ತಯಾರಾಗುವುದು ಮತ್ತು ದಿನಕ್ಕೆರಡಾವರ್ತಿ ಜನರಿಗೆ ಭೋಜನವನ್ನು ಹಾಕುವರು. ಇಷ್ಟು ದೊಡ್ಡ ಜನಸಮುದಾಯಕ್ಕೋಸ್ಕರ ಬಹಳ ನೀರಿನ ಖರ್ಚು ಇರುತ್ತಿದ್ದು, ಅದಕ್ಕಾಗಿ ಮಳೆಯಿಂದಲೇ ನೀರು ತುಂಬುವಂಥ ಒಂದು ದೊಡ್ಡ ಕೆರೆ ಇರುವುದು. ಮಳೆ ಬಾರದಿದ್ದರೆ ಕೆರೆಯ ನೀರು ಬತ್ತಿ ಹೋಗುತ್ತಿತ್ತು ಮತ್ತು ಒಂದು ಹರದಾರಿ ದೂರದಿಂದ ಬಹು ಪ್ರಯಾಸಪಟ್ಟು ನೀರು ತರಬೇಕಾಗಿತ್ತು. ಒಂದು ವರ್ಷ ಏನೇನೂ ಮಳೆಯಿಲ್ಲದೆ ಕೆರೆಯು ಪೂರ್ಣ ಬತ್ತಿ ಹೋಗಿತ್ತು. ಶಿವರಾತ್ರಿ ಉತ್ಸವ ಸಮೀಪ ಬಂತು. ಆದರೆ ಕಿಂಚತ ಮಾತ್ರವೂ ನೀರಿಲ್ಲದೆ ಹೋಯಿತು. ಇದನ್ನು ನೋಡಿ ಸದ್ಗುರುಗಳ ಭಕ್ತರನ್ನು ಕುರಿತು, ಇಲ್ಲಿ ಕೆರೆಯು ಬರಿದಾಗುವುದು, ಉತ್ಸವದಿಂದ ನೀರಿಲ್ಲ, ಉತ್ಸವಕ್ಕೆ ಅಸಂಖ್ಯ ಜನರು ಬರುವರು, ಅವರಿಗೋಸ್ಕರ ಬಹಳ ನೀರು ಬೇಕಾಗುವುದು, ಬಹು ದೂರದಿಂದ ಅತಿ ಪ್ರಯಾಸಪಟ್ಟು ನೀರು ತರಬೇಕಾಗುತ್ತದೆ. ಆದ್ದರಿಂದ ನನ್ನ ಅಭಿಪ್ರಾಯವೆಂದರೆ ಈ ವರ್ಷ ಉತ್ಸವ ನಡೆಸುವುದು ಬಿಟ್ಟು ಬಿಡಬೇಕು. ಇಲ್ಲದಿದ್ದರೆ ನಿಮಗೆ ನೀರು ಪೂರೈಸುವುದರ ದಿಶೆಯಿಂದ ಬಹಳ ಕಷ್ಟವಾಗುವುದು. ಉತ್ಸವ ಅಂದರೆ ಎಲ್ಲರಿಗೂ ಉತ್ಸಾಹವಿರತಕ್ಕದ್ದು. ಆಗ ದುಃಖ ಪ್ರಾಪ್ತಿಯಾಗುವುದೆಂದರೆ ಏನು ಉಪಯೋಗವು? ಆದ್ದರಿಂದ ನಿಮಗೆ ನಾನು ಹೇಳುವುದೇನೆಂದರೆ ಈ ವರ್ಷ ಉತ್ಸವವನ್ನು ಮಾಡಬೇಡಿರಿ ಅಂದರು. ಈ ವಚನವನ್ನು ಕೇಳಿ ಆ ಭಕ್ತ ಜನರು ತಮ್ಮೊಳಗೆ, ನಮ್ಮ ಭಕ್ತಿ ಪರೀಕ್ಷಾರ್ಥವಾಗಿ ಸದ್ಗುರುಗಳು ಹೀಗಂದಿರಬೇಕು, ಇಷ್ಟು ಭಕ್ತ ಮಂಡಲದಲ್ಲಿ ಇದ್ದು ಗುರುಕಾರ್ಯದಲ್ಲಿ ಹಿಂಜರಿಯುತ್ತಾರೋ ನೋಡೋಣ ಎಂದು ತಿಳಿದುಕೊಳ್ಳಲಿಕ್ಕೆ ಸದ್ಗುರುಗಳು ಹೀಗನ್ನುವರು, ಇದರಲ್ಲಿ ಏನೇನೂ ಸಂಶಯವಿಲ್ಲ ಎಂದು ಅನ್ನುತ್ತಿರುವಾಗ ಕೆಲವರು ಕುಹಕರು, ನೀವು ಸಿದ್ಧನು ಈಶ್ವರನೆನ್ನುವಿರಿ, ಹಾಗಾದರೆ ಆತನಿಗೆ ಸಾಧ್ಯವಿಲ್ಲದ ಕೆಲಸ ಯಾವುದೆಂದು ನಮಗೆ ಹೇಳಿರಿ. ಈತನು ಸಂಕಲ್ಪ ಮಾಡಿದ್ದಾದರೆ ಕೂಡಲೇ ಪೃಥ್ವಿಯ ಮೇಲೆ ಮಳೆ ಬರಬೇಕು. ಈತನು ಪೂಜಾ ತೆಗೆದುಕೊಳ್ಳಲಿಕ್ಕೆ ಯೋಗ್ಯನೂ ಆಗಿದ್ದರೆ ನೀರಿನ ಚಿಂತೆ ಯಾಕೆ ಮಾಡುತ್ತಿರಬೇಕು ಎಂದು ಕುಹಕರು ಅಂದು ವಚನವನ್ನು ಕೇಳಿ ತುಕ್ಕಪ್ಪನೆಂಬ ಭಕ್ತನು ಬಹಳ ಸಂತಾಪದಿಂದ ಅವರನ್ನು ಕುರಿತು, ಹೇ ಮೂರ್ಖಗಳಿರ, ಶ್ರೀ ಸಿದ್ಧರು ಪ್ರತ್ಯಕ್ಷ ನಿರ್ಗುಣ ಬ್ರಹ್ಮನಿದ್ದು ಸರ್ವಾಧಿಷ್ಠಾನಾಗಿರುತ್ತಾನೆ. ಸೃಷ್ಟಿ ಸ್ಥಿತಿ ಲಯಾದಿ ಈ ಅಲ್ಪ ಕರ್ಮಗಳನ್ನು ತ್ರಿಮೂರ್ತಿಗಳಿಗೆ ಒಪ್ಪಿಸಿಕೊಟ್ಟು ತಾನು ಉಪಾಧರಿತನಾಗಿದ್ದರೂ ಭಕ್ತರ ಪ್ರೇಮಕ್ಕೋಸ್ಕರ ಈ ಲೋಕದಲ್ಲಿ ಕ್ರೀಡಾ ಮಾಡುತ್ತಿರುವನು. ಪ್ರಾಣಿಗಳ ಕರ್ಮಾನುಸಾರ ಅವರವರಿಗೆ ಸುಖವನ್ನು ಈಶ್ವರನು ಕೊಡುತ್ತಾನೆ. ನಮಗೆ ಸುಲಭವಾದರೆ ಭಕ್ತಿ ಮಾಡುವೆವು ಎಂಬ ಮಾತು ಆಲಿಸಿ ಜನರದು ಇರುತ್ತದೆ. ಎಷ್ಟು ಸಂಕಟ ಪ್ರಾಪ್ತವಾದರೂ ಭಕ್ತಿ ಕಾರ್ಯವನ್ನು ಬಿಡಲಾರವೆಂದು ಯಾರು ನಿರ್ಧಾರ ಮಾಡುವರೋ ಅಂಥವರ ಮೇಲೆ ಸದ್ಗುರುಗಳು ಕೃಪಾ ಮಾಡುವನು. ನಮ್ಮ ದೃಢ ನಿಶ್ಚಯನ್ನು ಪರೀಕ್ಷಿಸಿ ಮಾಡುವುದರ ದಿಶೆಯಿಂದ ಸದ್ಗುರುಗಳು ಈ ಯುಕ್ತಿ ತೆಗೆದಿದ್ದಾನೆ. ಪ್ರಾಣ ಹೋಗುವುದಾದರೂ ಗುರುಕಾರ್ಯವನ್ನು ಬಿಡೆವು.
ಎಂದು ನಾವೆಲ್ಲರೂ ನಿಶ್ಚಯ ಮಾಡೋಣ ಎಂದು ತುಕ್ಕಪ್ಪನು ಅಂದ ಮಾತನ್ನು ಕೇಳಿ ಇತರ ಭಕ್ತರು ಶಬಾಷ್ ಅಂದರು. ಆ ದಿವಸ ಎಲ್ಲ ಭಕ್ತರು ಕೂಡಿ ಇದನ್ನೇ ನಿರ್ಣಯ ಮಾಡುವಂತರಾದರು. ಮರುದಿವಸ ಎಲ್ಲರೂ ಕೂಡಿ ತುಕ್ಕಪ್ಪನನ್ನು ತಮ್ಮೊಳಗೆ ಪ್ರಮುಖನನ್ನಾಗಿ ಮಾಡಿ ಸದ್ಗುರುಗಳ ಸನ್ನಿಧಿಯಲ್ಲಿ ಬಂದರು. ತುಕ್ಕಪ್ಪನು ಸಿದ್ಧರನ್ನು ಕುರಿತು, ಹೇ ಪ್ರಭು, ನೀವು ನಮ್ಮಂತಹ ಪಾಮರರನ್ನು ಉದ್ಧರಿಸುವುದಕ್ಕಾಗಿ ಈಶ್ವರಿಯ ಅವತಾರ ಇದ್ದೀರಿ. ನಿನ್ನಿಂದ ಈ ದಿವಸ ನೀವು ಆಡಿದ ಮಾತು ಸತ್ಯವಾಗಿ ಆಜ್ಞೆಯಲ್ಲವೆಂದು ನಾವು ತಿಳಿಯುತ್ತೇವೆ. ನಮ್ಮ ಭಕ್ತಿ ಪಕ್ಷಾರ್ಥವಾಗಿ ನೀವು ಹಾಗೆ ಮಾಡುತ್ತಿರುವಿರೆಂದು ನಾವು ನಿಜವಾಗಿ ತಿಳಿದಿರುತ್ತೇವೆ. ಯಾಕೆಂದರೆ ಉತ್ಸವಗಳ ಲೋಕಾರ್ಥವಾಗಿದ್ದು ಈ ಕಾಲದಲ್ಲಿ ಬಹಳ ಸೇವಾ ಮಾಡುವ ಸಂಧಿಯ ನಮಗೆ ದೊರೆಯುವುದು. ಈ ಸಂಧಿ ತಪ್ಪಿತೆಂದರೆ ಸಂಸಾರದೊಳಗೆ ತೊಡಗಿ ಬಿದ್ದಿರುವ ನಮ್ಮಂಥವರಿಗೆ ಬೇರೆ ರೀತಿ ಸೇವಾ ಘಟಿಸದೆ ಇದ್ದು ನಮಗೆ ಗತಿ ಯಾವುದು? ಇದಲ್ಲದೆ ನಿಮ್ಮ ದರ್ಶನದಕ್ಕೋಸ್ಕರಾಗಿ ಲಕ್ಷಾವಧಿ ಪರಸ್ಥಳೀಯ ಜನರು ಬರುವರು. ಅವರೆಲ್ಲರೂ ಇಲ್ಲಿ ಸದ್ಗುರುಗಳ ಸೇವಾ ಮಾಡಿ ಕೃತ್ಯ ಕೃತ್ಯರಾಗುವರೆಂದು ತಿಳಿದುಕೊಂಡು ಹೋಗುವರು. ಉತ್ಸವ ಮಾಡುವುದು ಬಿಟ್ಟರೆ ಅವರಿಗೆ ಈ ವರ್ಷ ನಿರಾಶೆ, ನಿಮಗೆ ದರ್ಶನವು ಘಟಿಸದೆ ನಿಮ್ಮ ಭಕ್ತೋದ್ಧಾರ ಕಾರ್ಯವು ನಿಂತು ಹೋಗುವುದು ಎಂಬುದಕ್ಕೋಸ್ಕರ ನಾವು ನಿಮ್ಮನ್ನು ಕುರಿತು ಪ್ರಾರ್ಥಿಸುತ್ತೇವೆ. ಈ ವರ್ಷ ಅಧಿಕ ಸೇವಾ ಇದ್ದರೆ ನಮ್ಮ ಮೇಲೆ ಅಧಿಕ ಕೃಪೆ ಎಂದು ತಿಳಿವೆವು. ಪ್ರಾಣ ಹೋಗುವುದಾದರೂ ಶ್ರಮಕ್ಕೆ ಹೆದರದೆ ಗುರುಕಾರ್ಯವನ್ನು ಯೋಗ್ಯ ರೀತಿಯಿಂದ ಮಾಡುವೆವು. ನಮ್ಮ ಶರೀರವು ಅಶಾತ್ಮವಿದ್ದು ಈ ಉತ್ತಮ ಸಂಧಿಯ ತಪ್ಪಿತೆಂದರೆ ಮುಂದೆ ಎಂದೂ ಇಂಥ ಸೇವೆ ಕಾರ್ಯ ದೊರೆಯಲಾರದು ಎಂದು ನಿರ್ಧಾರವಾಗಿ ಹೇಳುವೆವು. ಆದ್ದರಿಂದ ಜಾತ್ರೆಯ ಕೆಲಸವನ್ನು ನಡೆಸಲಿಕ್ಕೆ ನಮಗೆ ಆಜ್ಞೆಯಾಗಬೇಕು ಎಂದು ಪ್ರಾರ್ಥಿಸಿದರು. ಇದನ್ನು ಕೇಳಿ ಸದ್ಗುರುಗಳು, ಎಷ್ಟು ಸಂಕಟಗಳು ಬಂದರೂ ಕಾರ್ಯ ನಡೆಸುವೆವು ಎಂದು ನೀವು ನಿಶ್ಚಯ ಮಾಡಿದ್ದಾದರೆ ಉತ್ಸವವನ್ನು ನಡೆಸಿರಿ, ಭಾರವೆಲ್ಲ ನಿಮ್ಮ ಮೇಲೆ ಇರ್ತದೆ ಎಂದು ಹೇಳಿದರು. ಈ ಪ್ರಕಾರ ಅಂದು ಸದ್ಗುರುಗಳನ್ನು ತಮ್ಮೊಳಗೆ ನಗುವಂತರಾದರು. ಯಾಕಂದರೆ ಭಕ್ತರ ಮೇಲೆ ಭಾರ ಹಾಕಿದರೂ ಕಡೆಗೆ ಅದು ತನ್ನ ಮೇಲೆ ಬರುವುದು. ಸದ್ಗುರುಗಳ ಕೃಪಾಚನವನ್ನು ಕೇಳಿ ಎಲ್ಲ ಭಕ್ತ ಜನರು ಆನಂದಪಟ್ಟು ಸದ್ಗುರುಗಳ ನಾಮಸ್ಮರಣೆ ಮಾಡುತ್ತಾ ತಮ್ಮ ಗೃಹಗಳಿಗೆ ತೆರಳುವಂತರಾದರು. ಅತ್ಯಂತ ದಯಾಳವಾದ ಸದ್ಗುರುನಾಥನು ಭಕ್ತರ ದೆಸೆಯಿಂದ ಚಿಂತೆ ಮಾಡುತ್ತಾ ಕುಳಿತನು. ಮರುದಿವಸ ಸಿದ್ಧರು ಒಂದು ಬರಿದಾದ ಮೃತ್ತಿಕಾ ಪಾತ್ರೆಯನ್ನು ಕೈಯಲ್ಲಿ ತೆಗೆದುಕೊಂಡು ಹೊರಟರು. ಕೆರೆಯ ದಂಡೆ ಮೇಲೆ ಬಂದು ಆ ಬರೀ ಕೆರೆಯೊಳಗೆ ಇಳಿದು ಮೃತ್ತಿಕಾ ಪಾತ್ರೆಯನ್ನು ಸಮೀಪ ಇಟ್ಟುಕೊಂಡು ಕುಳಿತುಕೊಂಡರು. ಆ ಪಾತ್ರೆಯ ಮೇಲೆ ಹಸ್ತವಿಟ್ಟು ಮೂರು ಗಳಿಗೆ ತನಕ ಕುಳಿತುಕೊಂಡು ಆಮೇಲೆ ಇದನ್ನು ಕೈಯಲ್ಲಿ ತೆಗೆದುಕೊಂಡು ಪೂರ್ವಸ್ಥಾನಕ್ಕೆ ಬಂದರು. ಯಾರೋ ಒಬ್ಬರು ಆ ಪಾತ್ರೆಯೊಳಗೆ ನೋಡುವಾಗ ಅದರೊಳಗಿಂದ ನೀರು ತುಂಬಿದ್ದನ್ನು ಕಂಡರು. ಎಲ್ಲರಿಗೂ ಆಶ್ಚರ್ಯವಾಯಿತು. ಮಹಾತ್ಮರಾದರು ತೂಷ್ಣೀಂ ಸ್ಥಿತಿಯಲ್ಲಿದ್ದರೂ ಅಷ್ಟರೊಳಗೆ ಆಕಾಶದಲ್ಲಿ ನಾಲ್ಕು ಕಡೆಯಿಂದ ಮೇಘಗಳು ಬಂದು ತುಂಬಿದವು. ವಿದ್ಯುಲ್ಲತೆಯ ಜಳಜಳಕಿಸಿತು, ಮೇಘ ಗರ್ಜನೆಯು ಕೇಳಿಸಿತು. ಆಗ ಭಕ್ತರೆಲ್ಲ ಆನಂದಭರಿತರಾಗಿ ಸಿದ್ಧರನ್ನು ಕುರಿತು, ಮಳೆ ಬರಲಿಕ್ಕೆ ಆರಂಭವಾಯಿತು, ಇದು ನಿಮ್ಮ ಮಹಿಮೆ ಕಾರ್ಯವಿರುತ್ತದೆ ಎಂದು ಹೇಳಿದರು. ಒಳ್ಳೆ ಭರದಿಂದ ಘನವಾದ ಮಳೆಯು ಬೀಳಲಾರಂಭಿಸಿತು. ಕಾಲುವೆಯೊಳಗಿಂದ ಹಳ್ಳ ಬಂದು ಒಂದೇ ತಾಸಿನೊಳಗೆ ಕೆರೆಯು ಪೂರ್ಣವಾಗಿ ನೀರಿನಿಂದ ತುಂಬುವಂಥದ್ದಾಯಿತು. ಇದನ್ನು ನೋಡಿ ತುಕ್ಕಪ್ಪನು ಆನಂದದಿಂದ ಕುಣಿಯುತ್ತಿದ್ದನು. ಆತನು ಅನ್ನುತ್ತಾನೆ, ಸದ್ಗುರುಗಳು ಕರುಣಾಮೂರ್ತಿ ಇದ್ದು ಭಕ್ತರ ದುಃಖವು ಆತನಿಗೆ ನೋಡಲಾರದೆ ನಮ್ಮ ಪರೀಕ್ಷೆ ಮಾಡಿದರೂ ಕಾರ್ಯವನ್ನು ನಿಶ್ಚಯವಾಗಿ ಆತನೇ ಕೈಗೊಂಡನು. ಎಲ್ಲ ಭಕ್ತರ ಹೃದಯದಲ್ಲಿ ಆನಂದವು ವ್ಯಾಪಿಸಿತು. ಆಗ ಕೆರೆಯ ಸಮೀಪ ಸದ್ಗುರುನಾಥರು ಬಂದರು. ಅಲ್ಲಿ ಎಲ್ಲ ಭಕ್ತರು ಸದ್ಗುರುಗಳಿಗೆ ಆರತಿಯನ್ನು ಬೆಳಗುವಂತರಾದರು. ಅದೇ ಸಮಯದಲ್ಲಿ ಆ ಕುಹಕರಾದ ಸಿದ್ಧರ ಮುಂದೆ ಬಂದು, ಹೇ ಸದ್ಗುರುಗಳೇ, ನಾವು ನಿಮ್ಮ ನಿಂದೆಯನ್ನು ಮಾಡಿ ಬಹಳ ತಪ್ಪು ಮಾಡಿದೆವು. ಈಗ ನಿಮ್ಮ ಪಾದಕ್ಕೆ ಬೀಳುವೆವು, ನಮ್ಮನ್ನು ಕ್ಷಮಾ ಮಾಡಬೇಕಾಗಿ ಪ್ರಾರ್ಥಿಸುವೆವು ಅಂದರು. ಅವರಿಗೆ ಮಹಾರಾಜರು, ಈಶ್ವರನೇ ನಿಮ್ಮ ಮಾತುಗಳು ಮಾನ್ಯ ಮಾಡಿ ಮಳೆಯನ್ನು ತರಿಸಿದನು ಮತ್ತು ನಮ್ಮಿಂದ ಪೂಜಾ ತೆಗೆದುಕೊಳ್ಳುವುದಕ್ಕೆ ಯೋಗ್ಯತೆಯನ್ನು ಸಂಪಾದಿಸಿಕೊಂಡನು. ನಿಮ್ಮಿಂದ ಎಲ್ಲರಿಗೂ ಕ್ಷಮವಾಯಿತು. ಇಲ್ಲದಿದ್ದರೆ ಬಹಳ ದುಃಖ ಅನುಭವಿಸಬೇಕಾಗುತ್ತಿತ್ತು. ಈಶ್ವರನು ನಿಂದಕರಿಗೂ ವಂದಕರಿಗೂ ಸಮಾನ ಫಲವನ್ನು ಕೊಡುತ್ತಾನೆ. ಯಾವ ರೀತಿಯಿಂದಾದರೂ ಆತನ ಚಿಂತನೆಯಾಗಬೇಕು. ಇದೇ ಮುಖ್ಯ ಗುಟ್ಟಾಗಿರುತ್ತದೆ. ಅಹೋರಾತ್ರಿ ನಾಮವನ್ನು ಜಪಿಸುವುದರಿಂದ ದುಃಖವ ಭಯವೇ ಇರುವುದಿಲ್ಲ ಅಂದರು. ಮಹಾತ್ಮರ ಸದ್ಗುಣವ ವಿಶೇಷವನ್ನು ನೋಡಿ ಸರ್ವರಿಗೂ ಕಂಠ ಗದ್ಗದಿತವಾಯಿತು. ಸರ್ವ ಸ್ತ್ರೀ ಪುರುಷರಿಗೂ ಬಾಲಕರಿಗೂ ನೇತ್ರಗಳಿಗೆ ಪ್ರೇಮಾಶ್ರುತಗಳು ಸುರಿಯುವಂಥದ್ದಾಯಿತು. ಭಕ್ತ ಕರುಣಾಕರನಾದ ಸದ್ಗುರುನಾಥನು ಭಕ್ತರ ಪರೀಕ್ಷಾರ್ಥವಾಗಿ ಲೀಲಾ ತೋರಿಸಿದರು. ಆದರೆ ನಿತ್ಯ ತೃಪ್ತ ನಿಷ್ಕಾಮನಾದ ಆತನು ಕೂಡಲೇ ಭಕ್ತ ರಕ್ಷಕನಾಥವನಾಗಿ ಪ್ರವೃತ್ತನಾದನು. ಈಗ ಕಥೆಯ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡಿರಿ. ನಿರಂಜನ ವಸ್ತುವಿನಿಂದ ನಿತ್ಯ ತತ್ಪರನಾಗಿರುವ ಮುಮುಕ್ಷು ಜನರಿಗೆ ಈ ಪ್ರಕಾರ ಅಧ್ಯಾತ್ಮ ವಿಚಾರ ಮಾಡೋದ್ರಿಂದ ಆನಂದವಾಗುತ್ತದೆ. ಸಿದ್ಧನೇ ಸದ್ಗುರುನಾಥನಿದ್ದು ಜಾತ್ರೆ ಎಂಬುದು ಭವದೊಳಗಿಂದ ತಾರಣ ಮಾಡುವಂಥದ್ದಾಗಿರುತ್ತದೆ. ಇದಕ್ಕೋಸ್ಕರ ಆನಂದ ಜಲವು ಅವಶ್ಯವಾಗಿರುತ್ತದೆ. ಆದ್ದರಿಂದ ಮುಮುಕ್ಷುಗಳಾದ ಭಕ್ತ ಜನರನ್ನು ಕುರಿತು ಸದ್ಗುರುಗಳು ಅನ್ನುತ್ತಾರೆ, ಸರ್ವ ಜನರೆಲ್ಲ ವೃತ್ತಿಗಳ ತಾರಣ ಕಾರ್ಯವು ನಮ್ಮಿಂದಾಗದು. ಯಾಕಂದರೆ ಆನಂದ ರೂಪ ಜಲವಿಲ್ಲ. ನೀವು ಯೋಗಾಭ್ಯಾಸ ತ ತಪಶ್ಚರ್ಯ ಇತ್ಯಾದಿ ದಾರುಣ ರೀತಿಯಿಂದ ದೇಹದಂಡನೆ ಮಾಡಿದ್ದಾದರೆ ಆನಂದ ಪ್ರಾಪ್ತಿಯಾಗಿ ನಿಮ್ಮ ತಾರಣ ಕಾರ್ಯವಾಗುವುದು. ಇಲ್ಲದಿದ್ದರೆ ಬೇರೆ ಉಪಾಯವಿಲ್ಲ. ಅಥವಾ ತಾರಣ ಕಾರ್ಯವನ್ನು ಬಂದ ಇಡುವೆವು. ಅಂದರೆ ದೇಹ ದಂಡನೆ ಕೆಲಸವಿಲ್ಲ, ಅನ್ಯ ಯುಕ್ತಿ ಇಲ್ಲ. ಇದನ್ನು ಕೇಳಿ ಎಲ್ಲರೂ ಗಾಬರಿಯಾದರು. ಆಮೇಲೆ ತದ್ಭಾವ ಎಂಬ ತುಕ್ಕಪ್ಪನ ಮುಂದೆ ಮಾಡಿ ತಪಾದಿಗಳಿಗೆ ಹೆದರಿ ಕಾರ್ಯ ಬಿಡಲಾರೆವು ಎಂದು ಸದ್ಗುರುಗಳಿಗೆ ವಿಜ್ಞಾಪಿಸಿದಲ್ಲಿ ಸದ್ಗುರುಗಳು ಅವರ ಮಾತನ್ನು ಮಾನ್ಯ ಮಾಡಿದರು. ಆದರೆ ಅಂತರ್ಯಾದಲ್ಲಿ ಭಕ್ತ ಕರುಣಾಕರನಾದ ಸದ್ಗುರುವು ಏಕಾಗ್ರ ಚಿತ್ತದಿಂದ ವಿಚಾರ ಮಾಡಿ ಉತ್ತಮವಾದ ಬ್ರಹ್ಮವಿದ್ಯೆಯನ್ನು ತೆಗೆದನು. ಮೇಘವಿದ್ಯೆಯಿಂದ ಮಳೆ ತರಿಸಿದನು. ಆದರೆ ಅಂದರೆ ಬ್ರಹ್ಮವಿದ್ಯೆಯಿಂದ.
ಬೋಧವೆಂಬ ಪಂಚರ್ಜನ್ಯ ತರಿಸಿದನು. ಅದರಿಂದ ಆನಂದ ಪ್ರವಾಹವು ಬಂದು ಎಲ್ಲರಿಗೂ ತಾರಕವಾಯಿತು. ತಪಾದಿ ದೇಹ ದಂಡನೆ ಮಾಡದೆ, ಯೋಗಾದಿ ಕಠಿಣ ಸಾಧನೆಗಳನ್ನು ನಡೆಸದೆ ಸದ್ಗುರು ಬೋಧ ಮಾತ್ರದಿಂದ ಸರ್ವರಿಗೂ ಭವದೊಳಗಿಂದ ತಾರಣವಾಗುವಂಥದ್ದಾಯಿತು. ಇಂಥ ದಯಾಳುವಾದ ಸದ್ಗುರುನಾಥನು ಸರ್ವಕಾಲದಲ್ಲಿಯೂ ಭಕ್ತ ಕಾರ್ಯದಲ್ಲಿ ರತನಾಗಿರುವನು. ಆದ್ದರಿಂದಲೇ ಅನಾಥನಾಥನಾದ ಆತನ ಪಾದಗಳನ್ನು ತ್ವರೆಯಿಂದ ಹಿಡಿಯತಕ್ಕದ್ದು. ಹೇ ಶ್ರೋತೃ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿ ಸುರಸವಾದ ಕಥನವನ್ನು ಶ್ರವಣ ಮಾಡುವಂತರಾಗಿರಿ. ಭವಾಬ್ಧಿಯಿಂದ ತಾರಣವಾಗಲಿಕ್ಕೆ ಚರಿತ್ರ ಶ್ರವಣವು ಸುಗಮೋಪಾಯವಾಗಿರುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ಇಪ್ಪತ್ತೇಳನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧ ಸದ್ಗುರುಗಳಿಗೆ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.